ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕಡಿತವಾಗಿತ್ತು ಇಂಧನ ಸಂಪರ್ಕ, ವಿಮಾನ ದುರಂತ, 1 ಸೆಕೆಂಡ್ನಲ್ಲಿ ಎರಡೂ ಎಂಜಿನ್ಗಳಿಗೂ ಇಂಧನ ಪೂರೈಕೆ ಸ್ಥಗಿತ, ಪ್ರಾಥಮಿಕ ತನಿಖಾ ವರದಿ ಉಲ್ಲೇಖ. ಗ್ರಾಹಕ ವಸ್ತುಗಳು ಅಗ್ಗ, ತೆರಿಗೆ ಇಳಿಕೆ ನಿರೀಕ್ಷೆ, ಶೀಘ್ರದಲ್ಲೇ ಜಿಎಸ್ಟಿ ಮಂಡಳಿ ಸಭೆ, ಮಧ್ಯಮ ಕಡಿಮೆ ಆದಾಯವಿರುವ ವರ್ಗಕ್ಕೆ ಶುಭ ಸುದ್ದಿ ನಿರೀಕ್ಷೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಅನುಷ್ಠಾನಕ್ಕೆ ತಾತ್ವಿಕ ಒಪ್ಪಿಗೆ, ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಕೇಂದ್ರ ಸಚಿವ ಭಾಗಿ. ರಾಷ್ಟ್ರ ನಿರ್ಮಾಣದಲ್ಲಿ ನೌಕರರ ಪಾತ್ರ ಪ್ರಮುಖ ಕರಂದ್ಲಾಜೆ, 16ನೇ ರೋಜ್ಗಾರ್ ಮೇಳದಲ್ಲಿ ಕೇಂದ್ರ ಸಚಿವೆ ಭಾಗಿ. ಲಾರ್ಡ್ಸ್ನಲ್ಲಿ ಕನ್ನಡಿಗ ರಾಹುಲ್ ಹೊಳಪು, ರಿಷಬ್ ಜಡೇಜ ದಿಟ್ಟ ಆಟ, ಮೊದಲ ಇನ್ನಿಂಗ್ಸ್ನಲ್ಲಿ ತಂಡಗಳ ಮೊತ್ತ ಸಮಬಲ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಿಎಂಟಿಸಿ ಬಸ್ ಗುರುತಿಸಲು ಅಂಧರಿಗಾಗಿ ಹೊಸ ವ್ಯವಸ್ಥೆ, ನಿಲ್ದಾಣದಲ್ಲಿ ಬಟನ್ ಒತ್ತಿದರೆ ಚಾಲಕನಿಗೆ ಸಂದೇಶ, ಬಸ್ ನಿಲ್ಲಿಸುವ ಚಾಲಕ. ಒಂದೇ ಕ್ಲಿಕ್ನಲ್ಲಿ ಪೊಲೀಸ್ ಸಂಪರ್ಕ, ಸುರಕ್ಷಿತ ಕರ್ನಾಟಕಕ್ಕೆ ಸೇಫ್ ಕನೆಕ್ಟ್ ಆಪ್, ಅಪರಾಧ ತಡೆಗೆ ದಿಟ್ಟ ಹೆಜ್ಜೆ. ನಾಳೆ ಅಂತರಿಕ್ಷದಿಂದ ಶುಕ್ಲ ನಿರ್ಗಮನ, ನಾಡಿದ್ದು ಭೂಮಿಗೆ, ಕ್ಯಾಲಿಫೋರ್ನಿಯಾದ ಬಳಿ ಸಮುದ್ರದಲ್ಲಿ ಇಳಿಯಲಿರುವ ಗಗನನೌಕೆ. ವಾಯುಭಾರ ಕುಸಿತ, ವಾರ ಮಳೆ ಸಾಧ್ಯತೆ, ಬೆಂಗಳೂರು ಹವಾಮಾನ ವರದಿ. ಸ್ವಿಯಾಟೆಕ್ ವಿಂಬಲ್ಡನ್ ರಾಣಿ, ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಪಟ್ಟ ಅಮೆಂಡಾ ಅನಿಸಿಮೋವಾ.